ಕೃಷ್ಣಾ ನದಿಗೆ 3 ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಹೀಗಾಗಿ ರಾಯಚೂರಿನಲ್ಲಿ ಮತ್ತೊಂದು ದೇವಸ್ಥಾನ ಮುಳುಗಡೆಗೊಂಡಿದೆ. ಕೊಪ್ಪರದಲ್ಲಿರೋ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಕೊಪ್ಪರದಲ್ಲಿರೋ ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಇನ್ನು ದೇವಸ್ಥಾನ ಜಲಾವೃತಗೊಂಡಿರುವ ಹಿನ್ನೆಲೆ ನೀರಲ್ಲೇ ನಡೆದುಕೊಂಡು ಹೋಗಿ ಅರ್ಚಕರು ಪೂಜಾ ಕೈಂಕರ್ಯಗಳನ್ನು ನಡೆಸ್ತಾ ಇದ್ದಾರೆ. ದೇವಸ್ಥಾನ ಜಲಾವೃತವಾಗಿರುವ ಹಿನ್ನೆಲೆ ಭಕ್ತರ ಸಂಖ್ಯೆ ತಗ್ಗಿದೆ. ಆದ್ರೆ ಜಲಾವೃತಗೊಂಡಿದ್ರೂ ಕೂಡ ಅರ್ಚಕರು ಪೂಜೆ ಮಾಡೋದನ್ನ ನಿಲ್ಲಿಸಿಲ್ಲ. ನೀರಿನಲ್ಲೇ ನಡೆದುಕೊಂಡು ಹೋಗಿ ಪೂಜಾ ಕೈಂಕರ್ಯಗಳನ್ನ ಕೂಡ ನಡೆಸ್ತಾ ಇದ್ದಾರೆ. ರಾಯಚೂರಿನಲ್ಲಿ ಈಗ ಮತ್ತೊಂದು ದೇವಸ್ಥಾನ ಮುಳುಗಡೆಗೊಂಡಿದೆ. ಕೃಷ್ಣಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬರ್ತಾ ಇರೋದ್ರಿಂದ ಈಗ ಆ ಭಾಗದ ಅಕ್ಕಪಕ್ಕದ ಜಮೀನುಗಳು ಹಾಗೆ ದೇವಾಲಯಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಮುಳುಗಡೆಗೊಂಡಿದೆ. ಗಮನಿಸಬಹುದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಮಳೆ ನೀರು ಹಾಗೆ ಜಲಾಶಯದ ನೀರು, ನದಿಯ ನೀರು ಎಷ್ಟು ಮಟ್ಟಿಗೆ ಆವರಿಸಿಕೊಂಡಿದೆ ದೇವಸ್ಥಾನದಲ್ಲಿ ಅಂತ. ಈ ನೀರಿನಲ್ಲೇ ಅರ್ಚಕರು ಪೂಜೆಯನ್ನ ನಡೆಸಿಕೊಟ್ಟಿದ್ದಾರೆ.
ಮೇಲೆ ಫೋನ್ ಬರ್ಲಿಕ್ಕೆ ಹತ್ತವ ತಿಮ್ಮಣ್ಣ ಬಂದಿದ್ದ. ನಿಮ್ ಕಾಕ 2,000 ಐತಿ ಬರ್ಲಿಕ್ಕೆ ಹತ್ತಿ.
ಒಬ್ಬೊಬ್ಬರು ಒಬ್ಬೊಬ್ಬರು ಬಾ ಅಂತ ಹೇಳಿ ಇಬ್ಬರು ಮತ್ತೆ ಹಂಗೆ ನಿಂದ್ರ.
ನೀನೇ ಬಂದಿದ್ದ ಹೋಗುತ್ತ ನಾ ಯಾರು ಬಂದ ಇನ್ನ ಬರ್ತಾವಂತೆ ನೀರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.